Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ದ ಹಾಗೆ ಸೊ ಆ ವಿಡಿಯೋದ ಇದು ಕಂಟಿನ್ಯೂಷನ್ ವ್ಲಾಗು. ಸೊ ಅವತ್ತಿನ ದಿನವೇ ನಾನು ವ್ಲಾಗ್ನ ಶುರು ಮಾಡಿದೆ. ಸೊ ಮತ್ತು ಈ ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಅದ್ರ ಜಾಗಕ್ಕೆ ಸೇರಿಸ್ಬೇಕಲ್ವ, ಸೊ ಅದನ್ನೆಲ್ಲ ಮಾಡ್ತಾಯಿದ್ದೆ. ಸೊ ಹಾಗೆ ಒಂದು ವ್ಲಾಗ್ ಮಾಡೋಣ ಅಂಥೇಳಿ ಶುರು ಮಾಡಿದ್ದೀನಿ. ಸೊ ಇವಾಗ ಅವನ ಬಟ್ಟೆ ಸಪ್ರೇಟು ಮತ್ತು ಅವನ ಟೀ ಶರ್ಟು ಮತ್ತು ಶಾರ್ಟ್ಸ್ ಏನೇನು ತೊಗೊಂಡು ಬಂದಿದ್ದೆ, ಸೊ ಅದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಅವನಿಗೆ ಮಡಿಸಿ ಎತ್ತಿ ಕೊಟ್ಬಿಟ್ರೆ ಸೊ ಅವನಿಗೆ ಎತ್ಕೊಳ್ಳೋಕೆ ಈಸಿ ಆಗುತ್ತೆ ಅಂಥೇಳಿ ನಾನು ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಮಡಚಿ ಇಡ್ತಾಯಿದ್ದೀನಿ. ಸೊ ಬಟ್ಟೆಗಳು ತರೋದು ಮತ್ತು ಈ ಬಟ್ಟೆಗಳು ಮಡ್ಚೋದು ಇದೆಲ್ಲ ಒಂದು ದೊಡ್ಡ ಕೆಲಸ ಅಂತ ಅನಿಸುತ್ತೆ. ಸೊ ಬಟ್ಟೆ ಮಡ್ಸೋದೇ ಒಂದು ತಲೆನೋವು ಅನಿಸುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು ಏನೇ ಮಾಡಿದ್ರು ಆ ಬಟ್ಟೆಗಳು ನಾವು ಹೆಂಗಿಟ್ಟು ಹಾಗಿರೋದೇ ಇಲ್ಲ. ಸೊ ಒಂದೇ ದಿನಕ್ಕೆ ಎಲ್ಲ ಒದ್ರು ಇಟ್ಬಿಟ್ಟಿರ್ತಾರೆ ಮಕ್ಕಳು. ಸೊ ಹಾಗಾಗಿ ಇವಾಗ ಆದಷ್ಟು ನಾವು ಅವಾಗವಾಗ ಸ್ವಲ್ಪ ಅದನ್ನೆಲ್ಲ ಮಡಿಸಿ ಇಟ್ಟರೆ ಬೆಟರು. ಸೊ ಇದು ಹೊಸ ಬಟ್ಟೆಗಳಾಗಿರೋದ್ರಿಂದ ಸಪ್ರೇಟ್ ಒಂದು ರ್ಯಾಕಲ್ಲಿ ಇಟ್ಬಿಡೋಣ ಅಂಥೇಳಿ ಸಪ್ರೇಟ್ ಸಪ್ರೇಟಾಗಿ ಮಡಚಿಡ್ತಾ ಇದ್ದೀನಿ. ಸೊ ಹಾಗೆ ನನ್ನ ಬಟ್ಟೆನೂ ಕೂಡ ನನ್ನ ಟಾಪ್ಸ್ಗಳೇನಿತ್ತು ಸೊ ಅದನ್ನು ಕೂಡ ಮಡಿಸಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಇದಕ್ಕೆಲ್ಲ ನಾನು ಒಂದು ಸ್ಟಿಚ್ನ ಹಾಕ್ಕೋಬೇಕು, ಏಕೆಂದರೆ ನಾವು ಅವರು ಒಂದು ಸಿಂಗಲ್ ಸಿಂಗಲ್ ಸ್ಟಿಚ್ಚನ್ನ ಹಾಕಿರ್ತಾರೆ. ಸೊ ನಾವು ಕೂಡ ಒಂದೊಂದು ಸ್ಟಿಚ್ನ ಹಾಕ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಎಲ್ಲೂ ಸ್ಟಿಚ್ ಬಿಡೋದಾಗಲಿ ಆ ಥರ ಏನೂ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ಒಂದು ಕಡೆ ಎತ್ತಿಟ್ಬಿಡೋಣ ಅಂತೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಸೊ ಇವಾಗ ನಾನೊಂದಷ್ಟು ಶಾರ್ಟ್ಸ್ಗಳನ್ನು ತೊಗೊಂಡಿದ್ದೆ. ಶಾರ್ಟ್ಸ್ ಅಂದರೆ ನೈಟ್ ಪ್ಯಾಂಟ್ಸು ಮತ್ತು ಟೀ ಶರ್ಟ್ಸು, ಸೊ ಅದನ್ನೆಲ್ಲ ತೊಗೊಂಡಿದ್ದೆ. ಅದೆಲ್ಲ ಒಂದು ಜಾಗಕ್ಕೆ ಮತ್ತು ಟಾಪ್ಸ್ಗಳೆಲ್ಲ ಒಂದು ಜಾಗಕ್ಕೆ ಎಲ್ಲ ಎತ್ತಿಟ್ಬಿಡೋಣ ಅಂತೇಳಿ ಎಲ್ಲದನ್ನು ಕೂಡ ಇವಾಗ ಮಡಿಸಿ ಇಟ್ಕೋತಾ ಇದ್ದೀನಿ. ಸೊ ಬಟ್ಟೆಗಳನ್ನು ಎಲ್ಲ ಕ್ಲೀನಾಗಿ ಎತ್ತಿ ಇಟ್ಬಿಟ್ಟು ಸೊ ಅವನು ವಾರ್ಡ್ರೋಬ್ ಸ್ವಲ್ಪ ಕ್ಲೀನ್ ಮಾಡಬೇಕು. ಸೊ ಇವತ್ತು ಆಗಲ್ಲ, ನೆಕ್ಸ್ಟು ಯಾವಾಗಾದರೂ ಮಾಡಬೇಕು. ಸೊ ಹಾಗಾಗಿ ಒಂದು ಸೆಲ್ಫ್ ಅವನು ವಾರ್ಡ್ರೋಬಲ್ಲಿ ಒಂದು ಸ್ಟೆಪ್ ಏನಿದೆ ಆ ಸ್ಟೆಪ್ನ ಖಾಲಿ ಮಾಡಿಬಿಟ್ಟು ಸೊ ಆ ಸ್ಟೆಪ್ಪಲ್ಲಿ ಈ ಹೊಸ ಬಟ್ಟೆಗಳನ್ನ ಇಡಬೇಕು. ಸೊ ಅವನ ಬಟ್ಟೆಗಳು ಸ್ವಲ್ಪ ಚಿಕ್ಕದೆಲ್ಲ ಆಗಿರೋದಿದೆ. ಸೊ ಅದನ್ನೆಲ್ಲ ಎತ್ತಾಕಿ ನಾನು ಈ ಹೊಸ ಬಟ್ಟೆಗಳನ್ನ ಜೋಡಿಸ್ಕೋಬೇಕು. ಸೊ ಹಾಗಾಗಿ ಅವನು ವಾರ್ಡ್ರೋಬ್ ಕ್ಲೀನ್ ಮಾಡೋದು ತುಂಬ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ಸೊ ಅದಾದಮೇಲೆ ಇವಾಗ ಏನು ಗ್ರಾಸರಿ ಎಲ್ಲ ತಂದಿದ್ದೆ, ಸೊ ಅದನ್ನು ಕೂಡ ಎಲ್ಲ ಎತ್ತಿಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಏನಂದರೆ ಈ ಒಂದು ಡ್ರಾಯರಲ್ಲಿ ನಾನು ಒಂದು ಇದನ್ನು ಅಂದರೆ ಬಚ್ಚಲು ಮನೆಗೆ ನಾವೇನು ಯೂಸ್ ಮಾಡ್ತೀವಿ, ನಾವು ಪೇಸ್ಟು, ಬ್ರಷ್ಷು, ಸೋಪು ಮತ್ತು ಹ್ಯಾಂಡ್ ವಾಶು ಮತ್ತು ಪಾತ್ರೆ ಸೋಪು, ಸರ್ಫು ಇದೆಲ್ಲ ಏನಿದೆ ಸೊ ಅದನ್ನು ನಾವು ಈ ಒಂದು ರ್ಯಾಕಲ್ಲಿ ಇಟ್ಕೊತೀನಿ. ಸೊ ಇದೊಂದು ಚಿಕ್ಕದಾಗಿ ಪುಟ್ಟದಾಗಿದೆ, ಒಂದು ಸಿಂಗಲ್ ಡೋರ್ ಇರೋವಂಥದ್ದು. ಸೊ ಅಲ್ಲಿ ನಾವು ಇಟ್ಕೊತೀನಿ. ಮೊದಲಿಂದನೂ ನಾವು ಅಲ್ಲೇ ಇಡೋದು. ಸೊ ಹಾಗಾಗಿ ಅದನ್ನು ಕೂಡ ಜೋಡಿಸ್ಬಿಡೋಣ ಒಂದೊಂದೇ. ಸೊ ಇವಾಗ ಎಲ್ಲ ಮನೆ ತುಂಬ ಹರಡ್ಕೊಂಡು ಕೂರೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇದನ್ನು ಜೋಡಿಸ್ಕೊಂಡ್ಬಿಡ್ತಾಯಿದ್ದೀನಿ. ಸೊ ಇದಾದಮೇಲೆ ನಾನು ಸ್ವಲ್ಪ ಅಡುಗೆನೂ ಮಾಡೋದಿತ್ತು. ಸೊ ಅಡುಗೆನೂ ಮಾಡಬೇಕಿತ್ತು, ಹಾಗಾಗಿ ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಸೊ ಇವಾಗ ನಾನು ಕಂಫರ್ಟ್ ಆಗ್ಬೋದು ಎಲ್ಲ ಪ್ರತಿಯೊಂದು ಅಂದರೆ ಸೋಪ್ ಪೌಡರ್ ಏನಿದೆ ಅದೆಲ್ಲ ಒಂದು ಡಬ್ಬ ಇದೆ. ಆ ಮಿಷಿನ್ ಹತ್ರನೇ ಒಂದು ದೊಡ್ಡದು ಸೊ ಅಂದರೆ ಏರಿಯಲ್ ಪೌಡರ್ದು ಒಂದು ಡಬ್ಬ ಇದೆ. ಸೊ ಆ ಡಬ್ಬಕ್ಕೆಲ್ಲ ಸೋಪಿನ ಪುಡಿ ಎಲ್ಲ ಹಾಕಿಡ್ತೀನಿ. ಸೊ ಇಲ್ಲಿ ಮಾತ್ರ ನಾವು ಏನು ಬಾಟಲ್ಸ್ ಇದೆ, ಸೊ ಸಣ್ಣ ಪುಟ್ಟ ಐಟಮ್ಸ್ಗಳೇನಿದೆ ಸೊ ಅದನ್ನಷ್ಟೇ ನಾನು ಇಲ್ಲಿ ಇಟ್ಕೋತೀನಿ. ಹಾಗೆ ಪೂಜೆಗೆ ಬಳಸುವಂಥದ್ದು ಕರ್ಪೂರ ಆಗ್ಬೋದು, ಗಂಧದ ಕಡ್ಡಿ, ಧೂಪ, ಸೊ ಇದನ್ನೆಲ್ಲ ಇಲ್ಲಿ ಇಟ್ಟಿರ್ತೀನಿ. ಯಾಕೆಂದರೆ ಬೇಗ ನಮಗೆ ಅರ್ಜೆಂಟಾಗಿ ನಮ್ಗೆ ಏನಾದರೂ ಬೇಕು ಅಂದಾಗ ತೊಗೊಳಕ್ಕೆ ಇಲ್ಲಿ ಒಂದು ಜಾಗ ಅಂತ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಎತ್ತಿ ಇಟ್ಕೋತಾ ಇದ್ದೀನಿ. ಸೊ ಜಾಗ ಸ್ವಲ್ಪ ಚಿಕ್ಕದೇ ಇರ್ಬೋದು, ಆದರೂ ಕೂಡ ಅದನ್ನು ಅಡ್ಜಸ್ಟ್ ಮಾಡಿ ಎತ್ತಿ ಇಡ್ತಾ ಇದ್ದೀನಿ. ಏಕೆಂದರೆ ಬೇರೆ ಜಾಗದಲ್ಲಿ ನಾವು ಇಟ್ಟರೆ ಮತ್ತೆ ಹುಡ್ಕೋಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಹುಡ್ಕೋ ಅವಶ್ಯಕತೆ ಏನೂ ಬೇಡ ಅಂಥೇಳಿ ನಾನು ಎಲ್ಲದನ್ನು ಇಲ್ಲೇ ಇಡ್ತಾಯಿದ್ದೀನಿ. ಸೊ ಕಿವಿ ಬಡ್ಸು ಕೂಡ ಇತ್ತು. ಸೊ ಹಾಗಾಗಿ ಅದೆಲ್ಲ ಖಾಲಿ ಆಗಲಿ, ಹೊಸದು ಎತ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಅದನ್ನು ಕೂಡ ಇಲ್ಲೇ ಇಡ್ತಾಯಿದ್ದೀನಿ. ಸೊ ನೋಡಿ, ಈ ರೀತಿ ನಾನು ಜೋಡಿಸ್ಕೋತೀನಿ. ಹಾಗೆ ಆಯಿಲ್ ಕೂಡ ತಂದಿದ್ದೆ ನಾನು ಲಾಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಹೋದಾಗ. ಸೊ ಅದನ್ನು ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಸೊ ಅದು ಆಯಿಲ್ನ ನಾನು ರೆಡಿ ಮಾಡಬೇಕು. ಸೊ ಸ್ವಲ್ಪ ಹೇರ್ ಆಯಿಲ್ನ ಮಾಡ್ಕೋಬೇಕು, ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ಹೇರ್ ಆಯಿಲ್ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ನಾನು ನೈಟು ಡಿನ್ನರ್ಗೆ ಅಡುಗೆ ಮಾಡಬೇಕಿತ್ತು. ಸೊ ಡಿನ್ನರ್ಗೆ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಬಂದೆ. ಸೊ ಅದಕ್ಕೆ ಮುಂಚೆ ನಾವು ಕಾಳು ಮೊಳಕೆ ಕಾಳು ಮೊಳಕೆ ಮಾಡೋಣ, ಮೊಳಕೆ ಕಟ್ಟೋಣ ಕಾಳನ್ನ ಅಂದ್ಬಿಟ್ಟು ಒಂದು ಲೋಟ ಹೆಸರು ಕಾಳು ಮತ್ತು ಒಂದು ಲೋಟ ಹುರುಳಿಕಾಳನ್ನು ಮೊಳಕೆ ಕಟ್ತಾಯಿದ್ದೀನಿ. ಸೊ ಇಲ್ಲಿ ನೆನೆಸಿ ಇಡ್ತಾಯಿದ್ದೀನಿ. ಸೊ ಏನಂದರೆ ತುಂಬ ದಿನ ಆಗಿತ್ತು ಮೊಳಕೆ ಕಾಳೆಲ್ಲ ತಿಂದು. ಸೊ ಜಾಸ್ತಿ ಮೊಳಕೆ ಎಲ್ಲ ಕಟ್ತಾ ಇರಲಿಲ್ಲ. ಹೆಸರು ಕಾಳು ಯಾವಾಗಾದರೂ ಬೇಕು ಅನ್ನಿಸ್ದಾಗ ಮೊಳಕೆ ಕಟ್ಕೋತೀವಿ. ಬಟ್ ಹುರುಳಿಕಾಳು ನನಗೆ ಸಿಗ್ತಾ ಇರಲಿಲ್ಲ. ಸೊ ಡಿಮಾರ್ಟಲ್ಲಿ ನನಗೆ ಸಿಕ್ತು. ಈ ಕಡೆ ಹಳ್ಳಿಗಳ ಕಡೆ ಸಿಗುತ್ತೆ, ಬಟ್ ನಮಗೆ ಆ ಥರ ಗೊತ್ತಿರೋರು ಯಾರೂ ಇಲ್ಲ ನಾವು ತೊಗೊಳಕ್ಕೆ. ಸೊ ಹಾಗಾಗಿ ನಾನು ತೊಗೊಂಡಿರಲಿಲ್ಲ, ಹಾಗೆ ಇರೋದ್ರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೆ. ಬಟ್ ಇವಾಗ ಇಲ್ಲಿ ಒಂದು ಅರ್ಧ ಕೆಜಿ ತಂದಲ್ವ, ತುಂಬ ದಿನ ಆಗಿತ್ತು ಮೊಳಕೆ ಕಟ್ಟೋಣ ಕಾಳು ಅಂದ್ಬಿಟ್ಟು ಎಲ್ಲನೂ ನೆನೆಸ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಒಂದು 1/4 kg ಆಗೋಷ್ಟು. ನಾನೇನು ಲೋಟ ಇಟ್ಕೊಂಡಿದ್ದೀನಿ, ಸೊ ಅದು ಒಂದು 1/4 kg ಆಗೋಷ್ಟು ಹಿಡಿಸುತ್ತೆ. ಸೊ ಆ ಕಾಳು ಒಂದು 1/4 kg, ಈ ಕಾಳು ಒಂದು 1/4 kg. So ಎರಡನ್ನೂ ಕೂಡ ಹಾಕಿದ್ದೀನಿ. ಸೊ ಅದಾದಮೇಲೆ ಈಗ ನಾನು ಮುಚ್ಚಿಟ್ಬಿಟ್ಟು ಇದು ನಾಳೆ ಬೆಳಗ್ಗೆವರೆಗೂ ಚೆನ್ನಾಗಿ ನೆನಿಬೇಕು. ಸೊ ನೆನೆಯೋವರೆಗೂ ನೆಂದು ಆನಂತರ ಇದನ್ನು ನೀರು ಸೋಸ್ಬಿಟ್ಟು ಮೊಳಕೆನ ಕಟ್ಟಬೇಕಾಗತ್ತೆ. ಸೊ ಹಾಗೆ ಇನ್ನು ಸ್ವಲ್ಪ ಕಡಲೆಕಾಳಿತ್ತು, ಕಡಲೆಕಾಳನ್ನು ಕೂಡ ಮೊಳಕೆ ಕಟ್ತಾಯಿದ್ದೀನಿ. ನಾನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಕಟ್ತಾಯಿದ್ದೀನಿ, ಏಕೆಂದರೆ ಬೇಕು ಅಂದರೆ ಮಿಕ್ಸ್ ಮಾಡ್ಕೋಬೋದು. ಈಗ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕಿದ್ರೆ ನಮ್ಮ ಮನೇಲಿ ಸಾಂಬಾರೆಲ್ಲ ಇಷ್ಟ ಆಗಲ್ಲ. ಸೊ ಹಾಗಾಗಿ ಹಾಗೆ ಇನ್ನೂ ಸ್ವಲ್ಪ ಹುರುಳಿಕಾಳಿತ್ತು. ಸೊ ಆ ಹುರುಳಿಕಾಳು ನಾನು ಸಾಂಬಾರು ಮಾಡ್ತೀನಿ, ಹುರುಳಿಕಾಳು ಹುಳಿ ಆಲ್ಮೋಸ್ಟ್ ಒಂದು ಕಡೆ ಹಳ್ಳಿಗಳಲ್ಲಿರೋರಿಗೆ ಗೊತ್ತಿರುತ್ತೆ. ಸೊ ಹುರುಳಿಕಾಳು ಹುಳಿ ತುಂಬಾ ಒಳ್ಳೆಯದು. ಸೊ ಜ್ವರ ಬಂದಾಗ ಮತ್ತು ಬಾಯಿ ಕೆಟ್ಟಾಗ ಈ ರೀತಿ ಒಂದು ಸಾಂಬಾರು ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸೊ ಉಪ್ಸಾರು, ಈ ಹುಳಿ ಸಾಂಬಾರು, ಸೊ ಇದೆಲ್ಲ ಟೇಸ್ಟ್ ಅಂದರೆ ಅದ್ರ ಮುಂದೆ ಯಾವ ಮಟನ್ ಚಿಕನ್ ಏನಿದ್ರೂ ಅದ್ರ ಮುಂದೆ ಡಮ್ಮಿನೇ. ಸೊ ಹಾಗಾಗಿ ನಾನಿವಾಗ ಹುರುಳಿಕಾಳು ಇದು ನಿಜವಾಗ್ಲೂ ನನಗೆ ತುಂಬಾ ಒಂಥರ ಬಯಕೆ ಥರ ಆಗೋಗಿತ್ತು ಈ ರೀತಿ ಒಂದು ಸಾಂಬಾರು ಮಾಡ್ಕೊಂಡು ತಿನ್ನೋದು. ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ, ಹುರುಳಿಕಾಳು ತೊಗೊಬನ್ನಿ, ಹುರುಳಿಕಾಳು ತೊಗೊಂಡು ಬನ್ನಿ, ಸಾಂಬಾರು ಹುಳಿ ಮಾಡೋಣ ಹುಳಿ ಮಾಡೋಣ ಅಂತ. ಬಟ್ ಏನಂದರೆ ನಮಗೆ ಅಂಗಡಿನಲ್ಲಿ ತುಂಬಾ ರೇಟ್ ಹೇಳ್ತಾರೆ, ಹಳ್ಳಿಗಳ ಕಡೆ ಆದರೆ ಕಡಿಮೆಗೆ ಸಿಗುತ್ತೆ ಅನ್ನೋದಷ್ಟೇ. ಸೊ ಹಾಗೆ ಈಗ ನಾನು ಹುರುಳಿಕಾಳನ್ನು ಡ್ರೈ ಫ್ರೈ ಮಾಡಿಕೊಂಡೆ. ಸೊ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಇವಾಗ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ ಸಾಂಬಾರಿಗೆ. ತುಂಬ ಸಿಂಪಲಾಗಿ ಮಾಡ್ಕೋತೀನಿ. ನಾನು ಯಾವುದೇ ಥರ ಕಾಯಿ ಎಲ್ಲ ರುಬ್ಬಿ ಹಾಕೋದಿಲ್ಲ. ಇಲ್ಲಿ ನಾನು 2 ಟೊಮೊಟೊ ಹಾಕ್ಕೊಂಡು ಸಾಂಬಾರು ಪೌಡರ್, ಬೇಳೆ ಸಾಂಬಾರು ಪೌಡ್ರನ್ನ ಒಂದು 2.5-3 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸೊ ಅದನ್ನು ರುಬ್ಕೊಂಡು ಬರೋಣ. ಸೊ ಅದಾದಮೇಲೆ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು 4ರಿಂದ 5 ಸ್ಪೂನು ಎಣ್ಣೆನ ಹಾಕೋತಾ ಇದ್ದೀನಿ. ಸೊ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಎಣ್ಣೆ ಕಾದ್ಮೇಲೆ ಸಾಸಿವೆನ ಹಾಕ್ಕೋಬೇಕಾಗತ್ತೆ. ಸಾಸಿವೆ ಹಾಕ್ಕೊಂಡು ಚಿಟಪಟ ಅಂತ ಸಿಡಿದ ಮೇಲೆ ಆ ನಂತರ ನಾವು 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಗೆ ಒಂದು ಸ್ವಲ್ಪ ಕರಿಬೇವು. ಸೊ ಇದನ್ನಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಫ್ರೈ ಮಾಡಿಕೊಂಡು ಇದು ಒಂದು ಕಲರ್ ಬರೋವರೆಗೂ ಈ ಈರುಳ್ಳಿನ ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಸೊ ಹುರ್ಕೊಂಡು ಆನಂತರ ನಾವು ರುಬ್ಬಿರೋವಂಥ ಟೊಮೊಟೊ ಮತ್ತು ಖಾರದ ಪುಡಿ ಮಸಾಲೆ ಏನಿದೆ ಸೊ ಅದನ್ನು ಹಾಕ್ಕೋಬೇಕಾಗತ್ತೆ. ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಇದು ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋದ್ರಿಂದ ಅದರಲ್ಲಿರುವಂಥ ಹಸಿ ಘಮ ಏನಿದೆ ಸೊ ಅದೆಲ್ಲ ಹೋಗುತ್ತೆ. ಸೊ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಸಾಂಬಾರು ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಅಂದರೆ ಗಟ್ಟಿಯಾಗಿ ಬರುತ್ತೆ. ಸೊ ನೋಡಿ, ಇವಾಗ ಅದನ್ನೆಲ್ಲ ಎಣ್ಣೆ ಬಿಡೋವರೆಗೂ ಹುರ್ಕೊಂಡು ಆನಂತರ 2 ಆಲೂಗೆಡ್ಡೆನ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ನಿಮ್ಗೆ ಆಲೂಗೆಡ್ಡೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಆಲೂಗೆಡ್ಡೆ ಬದನೆಕಾಯಿ ಎರಡೂ ಕೂಡ ಹಾಕಿದ್ದೀನಿ. ಸೊ ಎರಡೂ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದ್ರ ಜೊತೆಗೆ ನಾವು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿ ಅದರ ರಸನ ತೆಗೆದಿಟ್ಟಿದ್ದೆ. ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ನಿಮಗೆ ನಿಮ್ಮ ರುಚಿ ಅನುಸಾರ ಹೇಗೆ ಬೇಕೋ, ಹುಳಿ ಉಪ್ಪು ಖಾರ ಸ್ವಲ್ಪ ಕಮ್ಮಿ ತಿನ್ನೋರು ಇರ್ತಾರೆ. ಸೊ ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಅದನ್ನು ಒಂದು 2 ನಿಮಿಷ ಕುದಿಯೋಕ್ಕೆ ಬಿಟ್ಟಿದ್ದೆ. ಸೊ ಅದೆಲ್ಲ ಕುದ್ದಾದಮೇಲೆ ಖಾರ ಎಲ್ಲ ಚೆನ್ನಾಗಿ ಬೇಯಬೇಕು. ಸೊ ಖಾರ ಎಲ್ಲ ಬೆಂದಾದಮೇಲೆ ನಾನು ಏನು ಹುರಿದು ಇಟ್ಕೊಂಡಿದ್ದೆ ಹುರುಳಿಕಾಳು, ಸೊ ಅದನ್ನು ಹಾಕೋತಾ ಇದ್ದೀನಿ. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾನು ಪಕ್ಕದಲ್ಲಿ ಬಿಸಿ ನೀರನ್ನು ಇಟ್ಟಿದ್ದೀನಿ. ನಾನು ಪ್ರತಿಯೊಂದು ಅಡುಗೆ ಮಾಡಬೇಕಾದ್ರೂ ಪಕ್ಕದಲ್ಲಿ ಬಿಸಿ ನೀರನ್ನು ಫಸ್ಟು ಇಡ್ತೀನಿ. ಸೊ ಅಡುಗೆ ಬೇಗ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ ಅಂತ. ಸೊ ಇವಾಗ ಈ ಸಾಂಬಾರಿಗೆ ನಮಗೆ ಎಷ್ಟು ನೀರು ಬೇಕೋ ನಮ್ಮ ಅಳತೆ, ಅಂದರೆ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೂ ಮಾಡ್ಕೋಬೋದು, ಮುದ್ದೆಗೆ ಬೇಕು ಅಂದರೆ ಮುದ್ದೆಗೂ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೋದು. ಇದು ಕಾಳೆಲ್ಲ ಬೆಂದಮೇಲೆ ಗಟ್ಟಿಯಾಗತ್ತೆ. ಈಗ ಸ್ವಲ್ಪ ತೆಳ್ಳಗೆ ಕಾಣಿಸ್ತಾ ಇದೆ ನಿಮಗೆ. ಕಾಳೆಲ್ಲ ಬೆಂದಾದಮೇಲೆ ನಿಮಗೆ ಚೆನ್ನಾಗಿ ಥಿಕ್ನೆಸ್ ಬರುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಲಾಸ್ಟಲ್ಲಿ ಬದನೆಕಾಯಿ, ಸೊ ಎಳೆ ಬದನೆಕಾಯಿ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಎಳೆ ಬದನೆಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಇದನ್ನು ಬೇಯೋಕ್ಕೆ ಬಿಟ್ಬಿಡ್ಬೇಕಾಗತ್ತೆ. ಚೆನ್ನಾಗಿ ಬೇಯಬೇಕು. ಇದು ಒಂದು 5ರಿಂದ 10 ನಿಮಿಷನಾದರೂ ಇದು ಚೆನ್ನಾಗಿ ಹುಳಿ ಉಪ್ಪು ಖಾರ ಎಲ್ಲ ಹಿಡಿದು ಬೇಯಬೇಕು. ಸೊ ನೋಡಿ, ಈ ರೀತಿ ಬೆಂದು ಈ ರೀತಿ ಸಾಂಬಾರು ಕೂಡ ಕಮ್ಮಿ ಆಗ್ತಾ ಬರುತ್ತೆ, ಸೊ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಸಾಂಬಾರು ರೆಡಿ ಆಗಿರುತ್ತೆ, ಸೂಪರಾಗಿರುತ್ತೆ. ಇದ್ರ ಜೊತೆ ಬಿಸಿ ಮುದ್ದೆ ಮಾಡಿಕೊಂಡು ಈ ಒಂದು ಸಾಂಬಾರು ಜೊತೆ ತಿಂತಾಯಿದ್ರೆ ಬಿಸಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಗಂಟ್ಲು ಕೆಟ್ಟಿದೆ ಮತ್ತು ಗಂಟ್ಲು ಅಂದರೆ ಕೆಮ್ಮಾಗಿದೆ, ಗಂಟ್ಲೆಲ್ಲ ಉರಿತಾ ಇದೆ ಅಂದರೆ ಕೆಮ್ಮಾದರೆ ಇನ್ಫೆಕ್ಷನ್ ಥರ ಆಗಿರುತ್ತಲ್ಲ, ಸೊ ಆ ಟೈಮಲ್ಲಿ ಈ ರೀತಿ ಒಂದು ಸಾಂಬಾರು ಮಾಡಿಕೊಂಡು ನೀವು ಹಾಗೆ ಬಿಸಿ ಬಿಸಿ ಕುಡಿತಾ ಇದ್ದರೆ ಗಂಟ್ಲಿಗೆ ಹಾಯ್ ಅಂತ ಹಾಯ್ ಅನಿಸುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಬೇಕು ಇದನ್ನು. ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you ಸ್ನೇಹಿತರೆ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬಾಯ್.